ಇನ್ನ ಗಣಪನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ನಾನೊಂಥರ ಎರಡನೇ ದೊಡ್ಡಪ್ಪ ಆಗ್ಬಿಟ್ಟಿದ್ದೀನಿ ನಾನು ಅವ್ರ ಫ್ಯಾಮಿಲಿಗೆ. ನಿಜವಾಗ್ಲೂ ಎರಡನೇ ಅಪ್ಪ ನಾನು. ಯಾಕಂದ್ರೆ ನಮ್ಮ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ಮ ಜರ್ನಿ. ಚೆಲ್ಲಾಟದಿಂದ ಹೈಯೆಸ್ಟ್ ಸಿನಿಮಾಗಳು ನಾನು ಒಂದು ಮೂವತ್ತು ಸಿನಿಮಾ ಜೊತೆ ಮಾಡಿದ್ದೀನಿ. ಅವ್ ಏನು ಫಸ್ಟ್ ಯಾವುದೇ ಪಾತ್ರ ಇದ್ರು ಇದು ರಂಗಣ್ಣಗೆ ಹಾಕಿ ಅಂತ ಹೇಳಿ. ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಮಾಡಿದ ಒಂದು ಕೆಲಸ ಹಂಗೆ ಮಕ್ಕಳಲ್ಲಿ ಹಂಗೆ ಮಾಡಿ ಸರ್ ಅಂತ ಹೇಳಿದ್ದಾರೆ, ಹಂಗೆ ಮಾಡಿ ಅಂತ. ಅದೇನು ಅಂತ ಇವಾಗ ಹೇಳಲ್ಲ. ಹಾ, ಒಳ್ಳೆ ಬಹಳ ಒಳ್ಳೆ ಗೆಸ್ಟರು, ತುಂಬಾ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ. ಒಂದ್ ಬೇರೆ ತರದ್ದು. ನೀವು ಕರೋನಾ ಬಂದ್ಮೇಲಿಂದ ಎಲ್ಲ ಹಿಂಗ ಆಗ್ಬಿಟ್ಟಿದ್ದೀರಪ್ಪ ಹಿಂಗೆ. ಬೇಡ, ಕೈನ ಬಿಟ್ಬಿಟ್ಟು ನಿಜವಾಗ್ಲೂ ಥಿಯೇಟರ್ಗೆ ಬನ್ನಿ, ನೀವು ಎಂಜಾಯ್ ಮಾಡ್ತೀರಾ. ಒಬ್ಬೊಬ್ರೇ ನಗ್ಬೇಡಿ, ಫ್ಯಾಮಿಲಿ ಜೊತೆ ಫ್ಯಾಮಿಲಿ ಜೊತೆ ಬಂದು ಕುತ್ಕೊಂಡು ನಗ್ಬೋದು. ನಾವ್ ಅನ್ಕೋತಾ ಇರ್ತಿದ್ವಿ ಏನು ಇದು ಒಬ್ಬೊಬ್ರೇ ನಗ್ತಾರಂತೆ, ಇಲ್ಲ, ಎಲ್ಲ ಗಿಡದ ಸಂದೆ ಮರದ ಸಂದೆ ಕೂತ್ಕೊಂಡು ನೋಡ್ಕೊಂಡು ಹಂಗ್ ಮಾಡ್ಬೇಡಿ. ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದ್ ನೋಡಿ. ಚೆನ್ನಾಗಿದ್ರೆ ಮುಂದುವರ್ಸಿ, ಚೆನ್ನಾಗಿಲ್ಲ ಅಂದ್ರೆ ನಿಮ್ ತಾಯಿನಗೂ ನಮ್ ತಾಯಿನಗೂ ನೋಡ್ಬಿಡಿ. ಚೆನ್ನಾಗಿದೆ, ದೇವರು ಚೆನ್ನಾಗಿದೆ, ಹೊಟ್ಟೆ ಹಿಡ್ಕೊಂಡು ನಕ್ಬಿಡ್ತೀರಾ ಸತ್ವಾಗ್ಲು. ನೋಡ್ತೀರಲ್ವಾ? ನೀವೊಂದ್ ಹತ್ತು ಜನ ಕೇಳಿದ್ರೆ ಎಷ್ಟಾಗುತ್ತೆ ಹೇಳಿ? ಹತ್ತು ಸಾವಿರ ಆಗುತ್ತೆ. ಹತ್ತು ಸಾವಿರ ಹತ್ತು ಜನ ಕೇಳಿದ್ರೆ ಆ ಇದು ಒರಿಜಿನಲ್. ಇದು ನೀವು ಮಾಡ್ಬೇಕಾ ಪ್ರಮೋಷನ್? ನಮ್ಮ ಪ್ರೊಡ್ಯೂಸರು ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು, ನಮ್ಮ ಕನ್ನಡಿಗರವರು ಪ್ರಶಾಂತ್ ಅವರು ಅಲ್ಲಿ ದುಡಿದು ಕಷ್ಟಪಟ್ಟು ಬೆವರ್ಸಿ ದುಡಿದು ಈ ಸಿನಿಮಾಕ್ಕೆ ತಂದು ದುಡ್ಡು ಹಾಕಿದ್ದಾರೆ. ನೋಡ್ತೀರಲ್ವಾ? ಇನ್ನೊಂದ್ಸರಿ ಡ್ಯಾನ್ಸ್ ಮಾಡ್ಬೇಕಾ ಮಾಡಕ್ಕಿಂದ ಜೊತೆ? ಬೇಡ.
ಹೌದೌದು, ನೋಡ್ತೀವಿ ಸರ್.
ಹೋಯ್ ಬೇಡಪ್ಪ, ನನ್ ಕೈಲಿ ಆಗಲ್ಲ. ಸುಮ್ಮನೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದೀವಿ, ಎಂಜಾಯ್ ಮಾಡಿ ಸಿನಿಮಾ ನೋಡಿ. ಆಗಸ್ಟ್ ಹದಿನೈದು ತಪ್ಪದೆ ನೋಡಿ. ಶರಣೋ ಶರಣೋ, ಬಾಯ್ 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 ಬಾಯ್. ನಿಮ್ಮ ಮೆಚ್ಚಿನ ಗೋಲ್ಡನ್ ಸರ್ ಬರ್ತಾರೆ, ಮಾತಾಡ್ತಾರೆ, ನಾವು ಕಾಯ್ತಾ ಇದೀವಿ. ಓಕೆ, thank you, thank you.
ಬರ್ತಾರೆ ಸರ್ ಎಲ್ಲ.